ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಈ ವಿಡಿಯೋದಲ್ಲಿ Meghalaya ದ ರಾಜಧಾನಿಯಾದಂತಹ ಶಿಲ್ಲಾಂಗ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಶಿಲ್ಲಾಂಗ್ ಇದು Meghalaya ದ ರಾಜಧಾನಿಯಾಗಿದ್ದು ತನ್ನ ನೈಸರ್ಗಿಕ ಸೌಂದರ್ಯದಿಂದಲೇ ಪೂರ್ವದ ಸ್ಕಾಟ್ಲೆಂಡ್ ಎಂಬ ಹೆಸರನ್ನ ಪಡೆದುಕೊಂಡಿದೆ. ಇದು ಸಮುದ್ರ ಮಟ್ಟದಿಂದ 1525 ಮೀಟರ್ ಎತ್ತರದಲ್ಲಿದ್ದು ಪರ್ವತಗಳು, ಹಸಿರು ಕಂದಕಗಳು ಮತ್ತು ಸ್ವಚ್ಛ ವಾತಾವರಣದೊಂದಿಗೆ ಒಂದು ಆಕರ್ಷಕ ತಾಣವಾಗಿದೆ. ಇಲ್ಲಿನ ಪ್ರಮುಖ ಪ್ರವಾಸಿ ತಾಣಗಳು: Shillong ಪೀಕ್. Shillong ಪೀಕ್ ಇದು Meghalaya ದ ಅತ್ಯಂತ ಎತ್ತರದ ಬಿಂದುವಾಗಿದ್ದು ಸಮುದ್ರ ಮಟ್ಟದಿಂದ 1966 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ನಿಂತು ಒಮ್ಮೆ ನೋಡಿದ್ರೆ ಸಂಪೂರ್ಣವಾದಂತಹ Meghalaya ದ ನಗರಗಳು ಮತ್ತು ಸುತ್ತಮುತ್ತಲಿನ ಪ್ರಕೃತಿಯ ಸೌಂದರ್ಯವನ್ನ ನೋಡಬಹುದಾಗಿದೆ. ಪ್ರಕೃತಿ ಪ್ರಿಯರು ಮತ್ತು ಛಾಯಾಗ್ರಾಹಕರಿಗೆ ಅತಿ ಮುಖ್ಯವಾದ ಸ್ಥಳವಾಗಿದೆ. Elephant falls ಇದು ಒಂದು ಸುಂದರವಾದ ಜಲಪಾತವಾಗಿದ್ದು ಇದನ್ನು ಸ್ಥಳೀಯವಾಗಿ ಕಾಸಿ ಫಾಲ್ಸ್ ಎಂದು ಕರೆಯುತ್ತಾರೆ. ಈ ಸ್ಥಳವು 3 ಹಂತಗಳಲ್ಲಿ ಜಲಧಾರೆಯನ್ನ ಪ್ರದರ್ಶಿಸುವುದರಿಂದ ಪ್ರವಾಸಿಗರಿಗೆ ಅಪರೂಪವಾದ ಅನುಭವವನ್ನ ನೀಡುತ್ತದೆ. ಉಮಿಯಂ ಸರೋವರ. ಈ ಸರೋವರವು ಬಾರಾಪಾನಿ ಎಂದು ಕರೆಯಲಾಗುತ್ತಿದ್ದು ಜಲಕ್ರೀಡೆ ಪ್ರಿಯರಿಗೆ ಒಂದು ಉತ್ತಮವಾದ ಸ್ಥಳವಾಗಿದೆ. ಬೋಟಿಂಗ್, ಕಯಾಕಿಂಗ್ ಮತ್ತು ಫಿಶಿಂಗ್ ಚಟುವಟಿಕೆಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಲೈಟ್ ಕೋರ್ ಪಾರ್ಕ್ ಇದು ಹಲವಾರು ನೈಸರ್ಗಿಕ ಅಂಶಗಳಿಂದ ಆವರಿತವಾದ ಸುಂದರವಾದ ಉದ್ಯಾನವನವಾಗಿದೆ. ಇಲ್ಲಿ ವೀಕೆಂಡ್ ಪಿಕ್ನಿಕ್ಗಳಿಗೆ ಮತ್ತು ಶಾಂತವಾದ ವಾತಾವರಣಕ್ಕಾಗಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸ್ಥಳಕ್ಕೆ ಭೇಟಿಯನ್ನ ನೀಡ್ತಾರೆ. ಇನ್ನು ಡಾನ್ ಬೋಸ್ಕೋ ಮ್ಯೂಸಿಯಂ. ಈ ಮ್ಯೂಸಿಯಂ ಉತ್ತರ ಮತ್ತು ಪೂರ್ವ ಭಾರತದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಶ್ರೇಷ್ಠವಾಗಿ ಪ್ರದರ್ಶಿಸುವ ಸ್ಥಳವಾಗಿದೆ. ಈ ಮ್ಯೂಸಿಯಂ 7 ಮಹಡಿಗಳಲ್ಲಿ ವಿವಿಧ ಗಣ್ಯ ತಾಣಗಳ ಕಲೆಯನ್ನ, ಪರಂಪರೆಯನ್ನ ಮತ್ತು ಜೀವನ ಶೈಲಿಯನ್ನ ಪ್ರದರ್ಶಿಸುತ್ತದೆ. ಶಿಲ್ಲಾಂಗ್ ತನ್ನ ನೈಸರ್ಗಿಕ ಶೋಭೆ, ಶಾಂತ ವಾತಾವರಣ ಮತ್ತು ಆಕರ್ಷಕ ಸಂಸ್ಕೃತಿಯಿಂದ ಭಾರತದಲ್ಲಿ ಅತ್ಯುತ್ತಮ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಈ ನಗರವು ಪ್ರಕೃತಿಯೊಂದಿಗೆ ಸಮಯ ಕಳೆಯಲು ಮತ್ತು ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಲು ಅತ್ಯುತ್ತಮವಾದ ಸ್ಥಳವಾಗಿದೆ. ಹಾಗಿದ್ರೆ ಈ ತಾಣಗಳಿಗೆ ಹೇಗೆ ಹೋಗ್ಬೋದು ಅಂತ ನೋಡೋದಾದ್ರೆ, ಹತ್ತಿರದ ವಿಮಾನ ನಿಲ್ದಾಣ ಶಿಲ್ಲಾಂಗ್ ಏರ್ಪೋರ್ಟ್ ಮತ್ತು ಗುವಾಹಟಿಯ ವಿಮಾನ ನಿಲ್ದಾಣವಾಗಿದೆ. ರಸ್ತೆ ಸಂಪರ್ಕದ ಮೂಲಕ ಹೋಗುವುದಾದ್ರೆ ಗುವಾಹಟಿ ಮೂಲಕ ಚೇತನ ವಾಹನಗಳಿಂದ ಸುಲಭವಾಗಿ ಸಂಪರ್ಕಿಸಬಹುದಾಗಿದೆ. ಇನ್ನು ವಸತಿ ವ್ಯವಸ್ಥೆಯು ಬಜೆಟ್ ಹೋಟೆಲ್ಗಳಿಂದ 5 ಸ್ಟಾರ್ ರೆಸಾರ್ಟ್ಗಳವರೆಗೆ ಲಭ್ಯವಿದೆ.